அழகிய லைலா அவள் இவளது ஸ்டைலா சந்தன வேலா இவள் மன்மத புயலா அடடா பூவின் மாநாடா.
Hi friends, welcome to back my channel. ಇವತ್ತು ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಆ ಪಾಪು ಹಾಲು ಕುಡಿತಾ ಇದ್ದಾನೆ. ಅವ್ನು ಹಾಲು ಕುಡಿಯೋ ತನಕ ಟಿ ವಿ ಇಲ್ದಲೆ ಅವ್ನು ಹಾಲು ಬೇಗ ಕುಡಿಯೋದೇ ಇಲ್ಲ. ಇಲ್ಲಾಂದರೆ ಚೆಲ್ಲೋದು, ಬೇಡ ಅಂತ ಕೊಡೋದು, ಈ ಥರ ಮಾಡ್ತಾನೆ. ಇಲ್ಲಾಂದರೆ ಟಿ ವಿ ಹಾಕ್ಕೊಟ್ರೆ ಇಂಟ್ರೆಸ್ಟಿಂದ ನೋಡ್ಕೊಂಡು ಕುಡಿತಾ ಇರ್ತಾನೆ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು ಇಲ್ಲಿಂದ. ನನ್ನ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗುತ್ತೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ ಗಾಯ್ಸ್. ನಾವು ಸ್ವಲ್ಪ ಲೇಟಾಗಿ ಹೋಗಿರಿಂದ ಸ್ವಲ್ಪ ಅಲೆ ಬಿಸಿಲಾಗಿತ್ತು. ಅವನೇನೇನೋ ಮಾತಾಡ್ತಾ ಇದ್ದಾನೆ, ಏನೇನೋ ಹೇಳ್ತಾ ಇರ್ತಾನೆ, ಒಂದು ಅರ್ಥ ಆಗಲ್ಲ ಅಷ್ಟೇ. ಆಗೊಮ್ಮೆ ಈಗೊಮ್ಮೆ ಅರ್ಥ ಆಗುತ್ತೆ, ಆದರೂ ಅವ್ನು ಜಾಸ್ತಿ ಮಾತಾಡೋದು ಅರ್ಥ ಆಗಲ್ಲ. ಸೊ ಬಿಸಿಲಿತ್ತಲ್ಲ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಎಲ್ಲ ಸ್ವಲ್ಪ ಎಳ್ನೀರು ಕುಡ್ದು, ಕಾಫಿ ಇನ್ನೇನು ಅಷ್ಟೊತ್ತಲ್ಲಿ ಕುಡಿಯೋದು ಬೇಡ ಅಂದ್ಬಿಟ್ಟು ಎಳ್ನೀರು ಕುಡಿದ್ಬಿಟ್ಟು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ತುಂಬಾ ಟ್ರಾಫಿಕ್ ಇತ್ತು, ಎಷ್ಟೊಂದು ವೆಹಿಕಲ್ಗಳಿತ್ತು ಫ್ರೆಂಡ್ಸ್. ಭಾನುವಾರದ ಹೊತ್ತು ಮಾತ್ರ ಎಲ್ಲೂ ಹೋಗ್ಬಾರ್ದು ಅನ್ನಿಸ್ಬಿಡುತ್ತೆ, ಅಷ್ಟೊಂದು ವೆಹಿಕಲ್ಗಳಿತ್ತು. ಈಗ ಈಗೀಗ ಬೈಕ್ಗಳು ಅಲ್ಲೊಮ್ಮೆ ಇಲ್ಲೊಮ್ಮೆ ಕಾಣುತ್ತೆ, ಕಾರ್ಗಳೇ ಜಾಸ್ತಿ ಆಗ್ಬಿಟ್ಟಿದೆ ಗಾಯ್ಸ್. ಎಲ್ಲಿ ನೋಡಿದ್ರು ಫ ಕಾರ್ಗಳೇ ಜಾಸ್ತಿ ಕಾಣಿಸುತ್ತೆ ಈಗ. ಸೊ ಈ ಕಾರ್ಗಳಿಂದನೇ ಬೇಗ ಟ್ರಾಫಿಕ್ ಜಾಮ್ ಆಗೋದು. ಬೈಕ್ ಆದರೆ ಸಂದಿಲೆಲ್ಲ ಹೋಗ್ಬಿಡ್ಬೋದು, ಕಾರಲ್ಲಿ ಹಂಗೆ ಹೋಗೋಕ್ಕಾಗಲ್ಲ. ಆಂಜನೇಯ ಸ್ಟ್ಯಾಚು. ಸೊ ಹಾಸನ ಕಡೆ ನಮ್ಮ ರೂಟು ಯಡೂರ್ಗೆ ಹೋಗಬೇಕು, ಹೋಗ್ತಾ ಇದ್ದೀವಿ. ಆ ಕಡೆ ಎಲ್ಲ ಇನ್ನೂ ಮಂಜು ಮಂಜು ಥರ ಹಂಗೆ ಕಾಣಿಸ್ತಾ ಇತ್ತು ದೂರಕ್ಕೆಲ್ಲ. ಥರ ಚೆನ್ನಾಗಿತ್ತು ವೆದರು, ಚಳಿ ಚಳಿಯಾಗಿ, ಬಿಸಿಲಲ್ಲೂ ಚಳಿ ಆಗೋದು ಮತ್ತು ನೆರಳು ಬಂದರೆ ಚಳಿ ಆಗೋದು, ಒಂಥರ ಚೆನ್ನಾಗಿತ್ತು ವೆದರು. ನೋಡಿ ಹೆಂಗೆ ನೋಡ್ತಿದ್ದಾನೆ ಕಳ್ಳ. ಅವನು ಮಾತಾಡಿ ಮಾತಾಡಿ ಸುಸ್ತಾಗಿ ಕೂತ್ಕೊಂಡ್ಬಿಟ್ಟಿದ್ದ. ಸೊ ನಾವೀಗ ಹೊರಟಾಗ ಏಳು ಗಂಟೆ ಆಗಿತ್ತು, ಒಂಬತ್ತುವರೆ. ಇನ್ನೂ ಟಿಫನ್ ತಿಂದಿರಲಿಲ್ಲ, ಪಾಪುಗೂ ಹಾಲು ಕುಡಿಸಿದ್ದಷ್ಟೇ. ಸೊ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಟಿಫನ್ ಮಾಡೋಕ್ಕೆ ಹೋದೋ. ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಟು. ರೋಡಲ್ಲೆಲ್ಲ ಪಕ್ಕ ಪಕ್ಕದಲ್ಲೇ ಕೆರೆಗಳು ನೋಡೋಕೆ ತುಂಬಾ ಚೆನ್ನಾಗಿದೆ. ಅದು ತೋಟಕ್ಕೆಲ್ಲ ಯಾರೋ ತೆಂಗಿನ ತೋಟ ಹಾಕಿದ್ದಾರೆ, ತೋಟದ ತೋಟದೊಳಗಡೆ ಎಲ್ಲ ನೀರು ನಿಂತ್ಬಿಟ್ಟಿತ್ತು. ಚೆನ್ನಾಗಿರುತ್ತೆ. ಈಗಿನ ಕಾಲದಲ್ಲಿ ಮಳೆ ಇರೋದಕ್ಕೆ ಜಾಸ್ತಿ ನೀರು ಎಲ್ಲ ಕಡೆಯೂ. ಹಾಯ್ ಮಾಡ್ತಾಯಿದ್ದಾನೆ ನನ್ನ ಮಗನ ನಾಯಿಗೋಸ್ಕರನಾದರೂ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇಲ್ಲಿ ನೀರು ಹಾಕಿದ್ರು ಪೈಪಲ್ಲಿ, ನೀಟಾಗಿ ಕಾಣಿಸ್ತಿಲ್ಲ, ಚೆನ್ನಾಗಿ ಕಾಣಿಸ್ತಿತ್ತು ಅದಕ್ಕೆ. ನೋಡಿ ಕೆರೆ ಎಲ್ಲ ಎರಡು ಮೂರು ತವ ಹಿಂಗೆ ಸಿಕ್ತು. ಒಂಥರ ಚೆನ್ನಾಗಿರುತ್ತೆ ಕೆರೆ ನೋಡ್ಕೊಂಡು ಹೋಗ್ತಾ ಇದ್ದರೆ.
ಸೊ ಟ್ರಾವೆಲಿಂಗ್ ಅಂದರೆ ಸ್ವಲ್ಪ ಬೋರಿಂಗೆ, ದೂರ ಇದ್ಬಿಟ್ರೆ ಇನ್ನೂ ಬೋರಿಂಗೆ. ಸೊ ಬಂದು ಯಡೂರಿಗೆ, ಯಾರ್ಚಿಂದ ಮುಂದಕ್ಕೆ ಬಂದರೆ ಯಡೂರು. ಇದೇ ನಮ್ಮೂರು ಗಾಯ್ಸ್. ಇಲ್ಲಿಂದ ಬಲಗಡೆಗೆ ತಿರ್ಕೊಂಡ್ರೆ ಇದ್ರೊಳಗಡೆ ಹೋದ್ರೇ ನಮ್ಮೂರು ಸ್ಟಾರ್ಟಿಂಗು. ಇಲ್ಲಿಂದ ಹೋಗಬೇಕು. ಇನ್ನು ಮುಂದಕ್ಕೆ ಹೋಗಿ ಎಡಗಡೆಗೆ ತಿರ್ಕೊಂಡ್ರೆ ಸಿದ್ಧಲಿಂಗೇಶ್ವರ ದೇವಸ್ಥಾನ ಇರೋದು. ಸೊ ನಾವು ಬಸ್ಸಲ್ಲೆಲ್ಲ ಬಂದರೆ ಈ ಥರ ಆಟೋದಲ್ಲಿ ಹೋಗಬೇಕು. ಅದಕ್ಕೆ ನಿಂತಿರ್ತಾರೆ ಬಸ್ಸಲ್ಲಿ ಬರೋ ಅಂಥವ್ರಿಗೆಲ್ಲ. ನಾನು ಒಂದು ಎರಡು ಮೂರು ಸತಿ ಹೋಗಿದ್ದೀನಿ, ತುಂಬಿಸ್ಕೊಂಬಿಡ್ತಾರೆ ಗಾಯ್ಸ್, ಹಿಂಸೆ ಅನಿಸ್ಬಿಡುತ್ತೆ. ಸೊ ನಮ್ಮೂರು ಹೆಂಗೆ ಅಂದರೆ ಜಲ್ಗಿರಮ್ಮನ ದೇವಸ್ಥಾನ ಇದು. ಎಷ್ಟು ಜನಕ್ಕೆ ಗೊತ್ತು ಕಮೆಂಟ್ ಮಾಡಿ. ನಮ್ಮೂರು ಯಾವ ಥರ ಅಂದರೆ ನಮ್ಮದು ದೊಡ್ಡ ಮದ್ರೆ, ಜಲ್ಗಿರಮ್ಮನ ದೇವಸ್ಥಾನ ಮತ್ತು ಹಟ್ಟಿಲಕ್ಕಮ್ಮನ ದೇವಸ್ಥಾನ ಮಧ್ಯದಲ್ಲಿರೋದು ನಮ್ಮೂರು. ಸ್ಟಾರ್ಟಿಂಗ್ ಜಲ್ಗಿರಮ್ಮನ ದೇವಸ್ಥಾನ ಸಿಗುತ್ತೆ, ನೆಕ್ಸ್ಟು ಮುಂದಕ್ಕೆ ಹೋಗ್ತಾ ಹಟ್ಟಿಲಕ್ಕಮ್ಮನ ದೇವಸ್ಥಾನ ಸಿಗುತ್ತೆ, ಮಧ್ಯದಲ್ಲಿ ನಮ್ಮೂರಿರೋದು ಗೈಸ್. ಇದು ನಮ್ಮ ತೋಟ. ಮಾವಿನಕಾಯಿ ಹಾಕಿದ್ದೀವಿ ಹಿಂದೆಗಡೆ, ಮುಂದೆಗಡೆ ಒಂದು ಹತ್ತು ತೆಂಗಿನ ಮರ ಹಾಕಿದ್ದೀವಿ. ಸೊ ಇದೇ ನಮ್ಮೂರು ಗಾಯ್ಸ್. ಇಲ್ಲಿಂದ ಇನ್ನು ಮುಂದಕ್ಕೆ ಹೋದರೆ ಹಟ್ಟಿಲಕ್ಕಮ್ಮ ದೇವಸ್ಥಾನ ಸಿಗುತ್ತೆ, ಅಮ್ಮನಟ್ಟಿ. ಸೊ ಒಳಗಡೆ ಇದು ಊರು ಒಳಗಡೆ, ಆ ಸೈಡ್ ಇದೆ, ಈ ಸೈಡು ಇದೆ. ಇದೇ ಗಾಯ್ಸ್ ನಮ್ಮ ಹಳೆ ಮನೆ, ನಮ್ಮ ಹಳ್ಳಿ ಮನೆ. ಇಲ್ಲಿ ಮುಂದೆ ಚಪ್ರ ಇತ್ತು ಮೇಕೆ ಕಟ್ಟಾಕೋಕ್ಕೆ, ಸೊ ಅದು ಬಿದ್ದೋಗ್ಬಿಟ್ಟಿದೆ. ಇದು ನಾವು ಸಾಕಿರೋದು ನಾಯಿ. ಸೊ ಇದೇ ನಮ್ಮ ಮನೆ. ಸ್ವಲ್ಪ ಹಳೇ ಮನೆ, ನಾವು ಕಟ್ಟಿಸ್ಬೇಕು. ಸ್ವಲ್ಪ ಈಗೇನೋ ಬಜೆಟ್ ಪ್ರಾಬ್ಲಮ್ ಇದೆ, ಅದಕ್ಕೆ ಇನ್ನೂ ಕೈ ಹಾಕಿಲ್ಲ ಮನೆ ಕಟ್ಸೋಕ್ಕೆ. ಪಾಪು ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಬಟ್ಟೆ ತಗೊಂಬಂದಿದ್ದೆ. ನೋಡ್ತಾ ಇತ್ತು ಅದು ನನ್ನ ಅಜ್ಜಿ. ನೋಡಿ ಇವನೇನೇನೋ ಮಾಡ್ತಾ ಇದ್ದಾನೆ ಕಳ್ಳ. ನಾಯಿನೆಲ್ಲ ಹೂವು ಕೀಳೋದು, ನಾಯಿಗೆ ಎಸೆಯೋದು. ಸೊ ಇದು ರೂಮು, ಅದು ಹಾಲು. ರೂಮಲ್ಲಿ ಹಾಲಲ್ಲಿ ಯಾರೂ ಮಲಗಲ್ಲ, ಅದಕ್ಕೆ ಇದು ಅಡುಗೆ ಮನೆ. ನಾವು ಒಲೆಯಲ್ಲೇ ಅಡುಗೆ ಮಾಡೋದು. ನಮ್ಮ ಅಜ್ಜಿಗೆ ಗ್ಯಾಸಲ್ಲಿ ಅಡುಗೆ ಮಾಡಿದ್ರೆ ಆಗಲ್ಲ, ಏನೋ ಮೋಷನ್ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಅಡುಗೆಯಲ್ಲಿ ಅಡುಗೆ ಎಲ್ಲ ಒಲೆಯಲ್ಲೇ ಮಾಡೋದು. ಗ್ಯಾಸು ಇದೆ, ಗ್ಯಾಸಲ್ಲಿ ನಾವೇನಾರ ಹೋದರೆ ಮಾಡ್ತೀವಿ, ಇಲ್ಲ ಕಾಫಿ ಟೀ ಆ ಥರ ಮಾಡ್ಕೊತೀವಿ. ಇದು ಇದು ಮೇಕೆ ಕಟ್ಟಾಕೋ ಕೊಟ್ಟಿಗೆ. ಮೇಕೆ ಎಲ್ಲ ಆಚೆ ಇತ್ತು, ನಾನು ಅದನ್ನು ವೀಡಿಯೋ ಮಾಡ್ಕೊಂಡು ಅದು ಮರ್ತ್ಬಿಟ್ಟೆ. ಒಂದು ಏಳು ಏಳು ಮೇಕೆ ಇದ್ದಾವೆ. ಅದು ಬಚ್ಚಲು ಮನೆ, ಬಾತ್ರೂಮು. ಸೊ ಇಲ್ಲಿ ಫಸ್ಟು ಹಸು ಇತ್ತು, ಹಸುನ ಕಟ್ತಾಯಿದ್ದು, ಹಸು ಮಾರ್ಬಿಟ್ಟು ಈಗ ಮೇಕೆಗಳು ಮತ್ತು ಕೋಳಿಗಳಿದ್ದಾವೆ. ಇಲ್ಲಿ ಕೋಳಿ ಪಿಳ್ಳೆಗಳಿದ್ದಾವೆ, ನಾಲ್ಕು ಕೋಳಿ ಪಿಳ್ಳೆ ಆಚೆ ಬಿಟ್ಟಿಲ್ಲ, ಸೊ ಒಳಗಡೆನೇ ಇದ್ದಾವೆ. ಇಲ್ಲೇ ಮೇಕೆನೂ ಕಟ್ಟಾಕ್ತಾರೆ.
ನೋಡಿ ಏನು ಮಾಡ್ತಾ ಇದ್ದಾನೆ ಪೋಲಿ ಇವನು. ಅದ್ರ ಮೇಲೆ ಹತ್ಬಿಟ್ಟು ಏನೇನೋ ಹೇಳ್ತಾ ಇದ್ದ ನನಗೆ. ಅದು ಮ್ಯಾಟ್ ಬಿದ್ದುಬಿಡ್ತಂತೆ ನೋಡು, ಮ್ಯಾಟ್ ಬಿತ್ತು ಅಂತ ಹೇಳ್ತಾ ಇದ್ ಹೇಳ್ತಾನೆ. ನನ್ನ ಅಮ್ಮ ಅಂತ ಕರೆಯೋದೇ ಇಲ್ಲ ಗಾಯ್ಸ್, ಅಚಿತ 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 ಅಂತ ಇರ್ತಾನೆ.
ಟಾಟಾ ಮಾಡಪ್ಪ.
ಆ ನಾಯಿ ಇವನಿಗೋಸ್ಕರ ಹೆದ್ರ್ಕೊಂಡು ಹೊಂಟೋಗ್ಬಿಟ್ಟಿದ್ದೆ ಆ ಸೈಡು. ನೋಡಿ ಹೇಳ್ತಾ ಇದ್ದಾನೆ ಅಚಿತ ಬಿತ್ತು ಅಂತ. ಅದು ಗಾಯ್ಸ್ ನಿನ್ನೆ the ಟೀಪಾಯಿಂದ ದಿವಾನ್ ಕಟ್ಗೆ ಹೋಗೋಕ್ಕೋಗಿ ಜಾರ್ ಬಿದ್ದುಬಿಟ್ಟು ತುಟಿ ಏಟ್ ಮಾಡ್ಕೊಂಬಿಟ್ಟಿದ್ದಾನೆ. ಅದರಿಂದ ಅವನ ಮುಖನೇ ನೋಡೋಕೆ ಬೇಜಾರಾಗ್ತಿದೆ. ಹೂವು ಕಿತ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಸೊ ಇಷ್ಟು ಐಟಮ್ಮು ಊದ್ಗಡ್ಡಿ ಮಾರ್ಕೊಂಬಂದಿದ್ರಂತೆ ಊರಲ್ಲಿ. ಆ ಊದ್ಗಡ್ಡಿಲಿ ಒಂದು ಚೀಟಿ ಇರುತ್ತೆ, ಆ ಚೀಟಿ ಯಾರಿಗೆ ಸಿಗುತ್ತೋ ಅವ್ರಿಗೆ ಇಷ್ಟು ಐಟಮ್ ಕೊಡ್ತೀವಿ ಅಂತೇಳಿ ಇಷ್ಟು ಐಟಮ್ನ ಫುಲ್ ಅಮೌಂಟಲ್ಲಿ ಹಾಫ್ ಅಮೌಂಟ್ ಈಸ್ಕೊಂಡಿದ್ದಾರೆ. ಈಗ ಫುಲ್ ಅಮೌಂಟ್ ಅಷ್ಟಕ್ಕೆ ಆರು ಸಾವಿರ ಅಂತ ಅದರಲ್ಲಿ ಹಾಫ್ ಅಮೌಂಟ್ ಈಸ್ಕೊಂಡಿದ್ದಾರೆ. ಕಪ್ಪೆ ಬಂದ್ಬಿಟ್ಟಿದೆ ಗಾಯ್ಸ್ ಒಳಗಡೆ. ಇದು ಕೋಳಿಗಳು, ಕೋಳಿನೂ ಒಂದು ಆರಿದ್ದಾವೆ, ಪಿಳ್ಳೆ ಒಂದು ನಾಲ್ಕಿದ್ದಾವೆ. ನಮ್ಮ ಹಸ್ಬೆಂಡು ಮೇಲೆ ಹತ್ತಿದ್ರು, ಅದು ಸೀಟ್ ಒಡೆದೋಗಿದೆ ಅಂತ ಈಗ ಒಂಥರ ಸ್ಟಿಕ್ಕರ್ ಟೈಪಲ್ಲಿ ಬರುತ್ತಲ್ಲ ಟಾರು, ಅದನ್ನ ಹಾಕ್ತಾಯಿದ್ರು ಮೇಲ್ಗಡೆ, ಮಳೆ ಬಂದರೆ ಸೋರುತ್ತೆ ಅಂತ. ಸೊ ಇವೆಲ್ಲ ಮುಗಿಸ್ಕೊಂಡು ಒಳಗಡೆ ಹೋದೋ. ಬಿಸಿ ಬಿಸಿ ಮುದ್ದೆ ಮತ್ತು ಉಪ್ಸಾರು ಮಾಡಿತ್ತು, ಕಾಳು ಅಲಸಂಡೆ ಕಾಳಿಂದ ಉಪ್ಸಾರು ಚೆನ್ನಾಗಿತ್ತು ಗಾಯ್ಸ್, ಎಷ್ಟು ಚೆನ್ನಾಗಿರುತ್ತೆ ಹಳ್ಳಿ ಕಡೆ ಊಟ ಮಾತ್ರ ಸೂಪರು. ಸೊ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲಿಕೊಂಡ್ಮೇಲೆ ಆರು ಗಂಟೆ ಹಂಗೆ ಹೊರಟು. ಪಾಪುನ ಅಲ್ಲೇ ಬಿಟ್ಬಿಟ್ಟು ಬಂದೋ ಗಾಯ್ಸು, ತುಂಬಾ ಬೇಜಾರಾಗ್ತಾಯಿತ್ತು ನನಗೆ. ಆದರೂ ಇದು ಮೂರನೇ ಸತಿ ಬಿಟ್ಟು ಬಂದಿರೋದು. ಫಸ್ಟ್ನೇ ಸತಿ ಬಿಟ್ಟು ಬಂದಾಗಂತೂ ರೋಡ್ ಉದ್ದಕ್ಕೂ ಅಳ್ಕೊಂಡೇ ಹೋಗಿದ್ದೀನಿ ನಾನು. ನನಗೆ ಬಿಟ್ಟು ಬಿಡೋಕೆ ಇಷ್ಟ ಇರಲಿಲ್ಲ. ಅದೇ ನಮ್ಮ ಹಸ್ಬೆಂಡು ರೂಢಿ ಆಗಲಿ ಬಿಡು, ಊರಲ್ಲೂ ಸ್ವಲ್ಪ ದಿವಸ ಇರಲಿ, ಇಲ್ಲೂ ಸ್ವಲ್ಪ ದಿವಸ ಇರಲಿ, ಅವ್ನು ಇದ್ದಾಗ ನಿನಗೆ ರೆಸ್ಟ್ ತಗೊಳಕ್ಕಾಗಲ್ಲ, ಸ್ವಲ್ಪ ಅವನ್ನ ಊರಿಗೆ ಬಿಟ್ಟು ಬಂದಮೇಲೆ ರೆಸ್ಟ್ ತಗೋ ಅಂತ ಹೇಳಿದ್ರು. ಅದಕ್ಕೇ ಬಿಟ್ಬಿಟ್ಟು ಬಂದಿದ್ದು, ಇಲ್ಲಾಂದರೆ ಬಿಡೋಕೆ ಇಷ್ಟನೇ ಇಲ್ಲ ನನಗೆ ಅವನ್ನ ಎಲ್ಲೂ. ಸೊ ಹಾಗೆ ಬರ್ತಾ ಚಳಿ ಚಳಿ ಸಖತ್ತು ಚಳಿ ಆಗ್ತಾಯಿತ್ತು. ಅದಕ್ಕೆ ಕಾಫಿ ಕುಡಿಯೋಣ ಅಂತ ನಿಲ್ಲಿಸಿದ್ರು ಅವರು. ನನಗೆ ಕಾಫಿ ಕುಡಿಯೋ ಮೂಡಿರಲಿಲ್ಲ, ಯಾಕಂದರೆ ಸಂಜೆ ಟೀ ಕುಡ್ದೋ ಗಾಯ್ಸ್, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿಕೊಂಡು ಟೀ ಕುಡಿದ್ಬಿಟ್ಟು ಹೊರಟು. ಪಾಪುಂಗು ಹಾಲು ಕಾಯಿಸ್ಕೊಟ್ಟಿದ್ದೆ, ಅವನ್ನ ಆಚೆ ಕರ್ಕೊಂಡೋಗಿ ಕುಡಿಸ್ತಿತ್ತು. ಈಗ ನಮ್ಮ ಅವನ ಮುಂದೆ ಏನಾರ ಹೊರಟ್ರೆ ಮಾತ್ರ ಅವ್ನು ಹೋಗೋಕ್ಕೆ ಬಿಡಲ್ಲ, ಅಳ್ತಾನೆ ಅಂದ್ಬಿಟ್ಟು ಆ ಕಡೆ ಮೇಕೆ ಎಲ್ಲ ತೋರಿಸ್ಕೊಂಡು ಮಾತಾಡಿಸ್ತಿತ್ತು. ಅಷ್ಟ್ರಲ್ಲಿ ನಾವು ಬಂದ್ಬಿಟ್ಟು.
ನಾವು ಬಂದಮೇಲೆ ಮಲಗಿದ್ನಂತೆ, ಮಲಿಕೊಂಡು ಒಂದು ಹತ್ತು ಗಂಟೆಗೆ ಎದ್ದಿದ್ದಾನೆ. ಸೊ ಟೀ ಕುಡಿತಾ ಇದ್ದಾರೆ. ಇವರಿಬ್ಬರು ನಮ್ಮ ಹಸ್ಬೆಂಡ್ ಫ್ರೆಂಡ್ಸು, ಅವರು ನಮ್ಮೂರವರೇ. ಸೊ ಅದು ನಮ್ಮ ಮನೇಲಿ ಗೋಡೆ ಬಿರುಕು ಬಿಟ್ಟಿತ್ತು ಅಂತ ಅದನ್ನ ನೋಡೋಕೆ ಬಂದಿದ್ದರು. ಇವ್ ಅವರು ಅದೇ ಕೆಲಸ ಮಾಡೋದು. ಸ್ವಲ್ಪ ಸಿಮೆಂಟೆಲ್ಲ ಹಾಕಿ ಸರಿ ಮಾಡೋಣ ಅಂದ್ಕೊಂಡು ಬಂದು, ಸೊ ಲೇಟ್ ಆಗಿಬಿಟ್ಟಿತ್ತು, ಬೇಡ ಇನ್ನೂ ನೆಕ್ಸ್ಟ್ ಯಾವ್ದಾರ ಸಂಡೇ ಹೋಗೋಣ ಅಂದ್ಬಿಟ್ಟು ವಾಪಸ್ ಬಂದು. ಸೊ ನಮ್ಮ ಹಸ್ಬೆಂಡೆಲ್ಲ ಟೀ ಕುಡಿದ್ರು, ನಾನು ಐಸ್ ಕ್ರೀಮ್ ತಿಂದೆ. ನಾನು ಯಾವಾಗಲೂ ಆಲ್ಮೋಸ್ಟು ವೆನಿಲಾ ಐಸ್ ಕ್ರೀಮೇ ಟ್ರೈ ಮಾಡೋದು. ಸೊ ಚೇಂಜಸ್ ಇರಲಿ ಅಂದ್ಬಿಟ್ಟು ಮ್ಯಾಂಗೋ ಐಸ್ ಕ್ರೀಮ್ ತಗೊಂಡೆ. ಚೆನ್ನಾಗೆಲ್ಲ ಡೆಕೋರೇಷನ್ ಮಾಡಿಕೊಡ್ತಾ ಇದ್ದಾರೆ. ನನಗೆ ಆ ಕಪ್ ತುಂಬ ಇಷ್ಟ ಆಯಿತು ಗಾಯ್ಸ್, ಎಷ್ಟು ಚೆನ್ನಾಗಿದೆ ಅಂತ. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಷ್ಟೇ ಭಾರವಾಗಿದೆ ಅದು. ಐಸ್ ಕ್ರೀಮ್ ಮಾತ್ರ ಸ್ವಲ್ಪ ಸ್ವಲ್ಪ ಇದೆ, ಆ ಕಪ್ಪೇ ಜಾಸ್ತಿ ಭಾರ ಇತ್ತು ಆ ಗ್ಲಾಸು. ಸೊ ಐಸ್ ಕ್ರೀಮ್ ಎಲ್ಲ ತಿಂದು ಅವ್ರು ಟೀ ಎಲ್ಲ ಕುಡಿದು ಹೊರಟು. ಚಳಿ ಅಂತ ನಮ್ಮ ಹಸ್ಬೆಂಡ್ ಟೋಪಿನೂ ಹಾಕ್ಕೊಂಡು ಅದ್ರ ಮೇಲೆ ಹೆಲ್ಮೆಟ್ ಹಾಕ್ಕೊತಾ ಇದ್ದಾರೆ. ಸೊ ನಾನು ಒಂದು ಟೋಪ್ ಈ ಥರ ಟೋಪಿ ಇರಲಿಲ್ಲ ನನ್ನ ಹತ್ರ, ಸೊ ಅದಕ್ಕೆ ಒಂದು ತಗೊಂಡೆ. ಚೆನ್ನಾಗಿತ್ತು ಪರ್ಪಲ್ ಕಲರ್ದು, ನನಗಿಷ್ಟ ಪರ್ಪಲ್ ಕಲರು, ಚೆನ್ನಾಗಿದೆ. ಸೊ ನಾವು ಹೊರಟು ಮನೆಗೆ ಬರೋಷ್ಟ್ರಲ್ಲಿ ಆಲೇ ಒಂಬತ್ತುವರೆ ಆಗಿತ್ತು ಗಾಯ್ಸ್. ಇಲ್ಲಿಗೆ ನನ್ನ ವ್ಲಾಗ್, ನಮ್ಮ ಹಳ್ಳಿ ಮನೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಒಳ್ಳೇದಾಗಲಿ ಗಾಯ್ಸ್.